Silk Smitha ಈ ಹೆಸರು ಕೇಳಿದ್ರೆ ನಮ್ಗೆ ಮೊದಲು ನೆನಪಾಗೋದು ಒಂದು ಸುಂದರವಾದ ಮುಖ, ಬಳುಕುವ ಮೈಮಾಟ, ಮೈ ರೋಮಾಂಚನವಾಗುವಂತಹ ನಟನೆ, ಮುದ್ದಾದ ಆ ಎರಡು ಕಣ್ಗಳು. ಇದೇ silk smitha ಚಿತ್ರರಂಗದಲ್ಲಿ ಮಿಂಚಿನಂತೆ ಬಂದು ಮರೆಯಾದ ನಟಿಯಾಗಿ ಉಳಿದು ಬಿಟ್ರು. ಅದೆಷ್ಟೋ ಊಹಾಪೋಹಗಳಿಗೆ ಸಾಕ್ಷಿಯಾಗಿರುವ silk smitha ಅವರ ಜೀವನಗಾಥೆ ಸಿನಿಮಾ ರೂಪದಲ್ಲಿ ಬರೋಕೆ ರೆಡಿ ಆಗ್ತಿದೆ. ಅಂದು 1960 ಡಿಸೆಂಬರ್ 2 ಆ ದಿನ ಆಂಧ್ರ ಪ್ರದೇಶದ ಪುಟ್ಟ ಗ್ರಾಮದಲ್ಲಿ ವಾದಲ್ಪಟ್ಟಿ ರಾಮುಲು ಹಾಗೂ ಸರಸಮ್ಮ ದಂಪತಿಗೆ ಒಂದು ಮುದ್ದಾದ ಹೆಣ್ಣು ಮಗು ಜನಿಸಿತ್ತು. ನೋಡೋಕೆ ಮುದ್ದಾಗಿದ್ದ ಆ ಹೆಣ್ಣು ಮಗುವಿಗೆ ವಿಜಯಲಕ್ಷ್ಮಿ ಅಂತ ಹೆಸರಿಟ್ರು. ಅವರೇ ಇಂದಿನ silk smitha. ಆ ದಿನ ಆ ತಂದೆ ತಾಯಿ ಅಂದುಕೊಂಡೇ ಇರ್ಲಿಲ್ಲ ಅನ್ಸತ್ತೆ, ಈ ಮಗು ಮುಂದೆ ಪಡ್ಡೆ ಹುಡುಗರ ನಿದ್ದೆಗಿಡಿಸುವ ಮಾದಕ ನಟಿ ಆಗ್ತಾಳೆ ಅಂತ. ಬಡ ಕುಟುಂಬದಲ್ಲಿ ಜನಿಸಿದ್ದ ವಿಜಯಲಕ್ಷ್ಮಿ ಅವರು 4ನೇ ತರಗತಿಗೆ ವಿದ್ಯಾಭ್ಯಾಸವನ್ನ ನಿಲ್ಲಿಸಿಬಿಟ್ರು. ಬಳಿಕ ಅವರು ಚಿಕ್ಕಮ್ಮನ ಜೊತೆ ಮದ್ರಾಸ್ಗೆ ಬಂದ್ರು. ಅಲ್ಲಿಂದಲೇ ಅವರ ನಟನ ಬದುಕು ಆರಂಭವಾಗಿತ್ತು. ನಟನೆಯಲ್ಲಿ ವೃತ್ತಿ ಜೀವನ ಆರಂಭಿಸಿ ಸಾಕಷ್ಟು ಏಳುಬೀಳುಗಳನ್ನ ಕಂಡ ಅವರು 1970ರಲ್ಲಿ ವಂದಿ ವಿಕ್ರಮ್ ತಮಿಳು ಚಿತ್ರದಲ್ಲಿ ಪಾತ್ರ ನಿರ್ವಹಿಸಿ ವಿಜಯಲಕ್ಷ್ಮಿ silk smitha ಎಂದು ಖ್ಯಾತಿಯನ್ನ ಹೊಂದಿದ್ರು. 14ನೇ ವಯಸ್ಸಿಗೆ ಬಣ್ಣ ಹಚ್ಚಿ ಪಡ್ಡೆಗಳ ಮೈ ಒದ್ದೆ ಮಾಡಿದ್ದ ಈ ಐಟಂ ಬಾಂಬ್ ಬದುಕಿದ್ದ 35 ವರ್ಷಗಳಲ್ಲಿಯೇ 450 ಸಿನಿಮಾಗಳಲ್ಲಿ ವಿಜೃಂಭಿಸಿದ್ರು. ಆದ್ರೆ ಇವರು ಪ್ರಖ್ಯಾತಿಯನ್ನ ಕಂಡಿದ್ದು ಮಾತ್ರ ಐಟಂ ಕ್ವೀನ್ ಆಗಿ. ಮೊದಲು ತಮಿಳಿನಲ್ಲಿ ನಟನೆ ಆರಂಭ ಮಾಡಿದ್ದ ಈ ಮಾದಕ ಚೆಲುವೆ ಕನ್ನಡ, ಮಲಯಾಳಂ, ಹಿಂದಿ, ತೆಲುಗಿನಲ್ಲೂ ಕಾಣಿಸುತ್ತಾ, ರಂಜಿಸುತ್ತಾ, ಕುಣಿಯುತ್ತಾ, ನಟಿಸುತ್ತಾ ಸಿನಿ ರಸಿಕರ ಮನದಲ್ಲಿ ಮರೆಯಲಾಗದ ಸೌಂದರ್ಯ ಸಿರಿಯಾಗಿ ಬೆಳೆದು ನಿಂತ್ರು. ಅವುಗಳಲ್ಲಿ ಕನ್ನಡದ hallimestru, ರೋಜುಗಾಡು, ಆಜ್ಕದಾದ ರಂಗ, ಇನ್ನು ಅದೆಷ್ಟೋ ಸಿನಿಮಾಗಳಲ್ಲಿ ನಟಿಸಿ ತನ್ನ ಸೌಂದರ್ಯ ಬಲೆಗೆ ಪಡ್ಡೆ ಹುಡುಗರನ್ನ ಬೀಳಿಸಿಕೊಂಡ್ರು. ಇಡೀ ಚಿತ್ರಮಂದಿರವೇ ಖುಷಿ ಪಡುವಂತೆ ಮಾಡಿದ್ರು. ಹೀಗೆ ಪಡ್ಡೆ ಹುಡುಗರ ಹಾರ್ಟ್ ಫೇವರೇಟ್ ಸೌಂದರ್ಯ ರಾಣಿ 1996ರಲ್ಲಿ ಚೆನ್ನೈನಲ್ಲಿರುವ ಅಪಾರ್ಟ್ಮೆಂಟ್ ಒಂದರಲ್ಲಿ ಆತ್ಮಹತ್ಯೆಗೆ ಶರಣಾದ್ರು. ಅದೆಷ್ಟೋ ಸಿನಿ ರಸಿಕರ ಕಣ್ಣುಗಳನ್ನ ಒದ್ದೆ ಮಾಡಿದ್ರು. ಅಂದಿನಿಂದ silk smitha ಸೃಷ್ಟಿಸಿದ್ದ ಮಾದಕ ಲೋಕದ ಬಣ್ಣದ ಜಗತ್ತು ಕಣ್ಮರೆಯಾಗಿ ಬಿಡ್ತು. ಆದ್ರೆ ಮತ್ತೀಗ silk smitha ಅವರ ಗಮಲ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣ ಸಿಲ್ಕ್ ಸ್ಮಿತಾಳ ಅಫಿಷಿಯಲ್ ಬಯೋಪಿಕ್ ಸಿನಿಮಾ ಆಗಿ ಬರ್ತಿದೆ. ನೆನಪಿರ್ಲಿ, ಇದು ಅಫಿಷಿಯಲ್ ಬಯೋಪಿಕ್. ಮಾದಕ ಅನ್ನೋ ಪದಕ್ಕೆ ಬ್ರಾಂಡ್ ಅಂಬಾಸಿಡರ್ ಆಗಿದ್ದವರು silk smitha. ದಕ್ಷಿಣ ಭಾರತ ಚಿತ್ರರಂಗವನ್ನ ಅನಭಿಷಕ್ತ ರಾಣಿಯಂತೆ ಆಳಿದ್ದ ಹಾಟೆಸ್ಟ್ ಹುಡುಗಿ silk smitha ಜೀವನ ಚರಿತ್ರೆ ಈಗ ಸಿನಿಮಾ ರೂಪದಲ್ಲಿ ಬರ್ತಿದೆ. ಈಗಾಗಲೇ silk smitha ಅವರ ಸಾವಿನ ಬಗ್ಗೆ ಹಲವು ಊಹಾಪೋಹಗಳಿವೆ. ಇದರ ನಡುವೆ ಅವರ ಬಯೋಪಿಕ್ ಟ್ರೇಲರ್ ಆಗಿ ರಿಲೀಸ್ ಆಗಿದ್ದು ಸಿನಿ ಪ್ರೇಕ್ಷಕರಿಗೆ ಹಾಗೂ ಅವರ ಅಭಿಮಾನಿಗಳಿಗೆ ಸಂತಸದ ಧಾರೆ ಎರೆದಂತಾಗಿದೆ. silk smitha ಬದುಕು, ಅವರ ನೋವು ಪ್ರತಿಯೊಂದು ಕೂಡ ಸಿನಿ ಪ್ರೇಮಿಗಳಿಗೆ ತಿಳಿಸುವ ಕೆಲಸವನ್ನ ಮಾಡಲಾಗಿದೆ. 5 ಭಾಷೆಗಳಲ್ಲಿ ಸಿದ್ಧವಾಗ್ತಿರೋ ಸಿನಿಮಾದಲ್ಲಿ silk smitha ಆಗಿ ಹಾಟ್ ಬ್ಯೂಟಿ ರಾಧಿಕಾ ರವಿ ನಟಿಸುತ್ತಿದ್ದಾರೆ. ಈಗಾಗಲೇ silk smitha ಜೀವನ ಕಥೆ ಆಧರಿಸಿ ಡರ್ಟಿ ಪಿಕ್ಚರ್ ಸಿನಿಮಾ ಕೂಡ ಬಂದಿದೆ. ವಿದ್ಯಾ ಬಾಲನ್ silk smitha ಆಗಿ ನಟಿಸಿದ್ದೂ ಆಗಿದೆ.
ಈಗ ಬಂದಿರೋ silk Smitha biopic ನಲ್ಲಿ ಸಿಲ್ಕ್ ಕ್ರೇಜ್ ಹೇಗಿತ್ತು ಅನ್ನೋದನ್ನ ಸಣ್ಣ ಟೀಸರ್ ಮೂಲಕ ಹೇಳಿದ್ದಾರೆ. ಇನ್ನು ಈ ಫಿಲ್ಮ್ ಅದೆಷ್ಟು ಮೋಡಿ ಮಾಡಲಿದೆ ಅನ್ನೋದನ್ನ ಮುಂದಿನ ದಿನದಲ್ಲಿ ಕಾದ್ ನೋಡ್ಬೇಕಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ airani YouTube channel subscribe ಮಾಡೋದನ್ನ ಮರಿಬೇಡಿ.